ಮಿಕ್ಸಿ ಜಾರಿಗೆ ಐದು ಹಸಿಮೆಣಸಿನಕಾಯಿ, ಹಸಿ ಶುಂಠಿ, ಸ್ವಲ್ಪ ನೀರು ಹಾಕಿ ರುಬ್ಬಿ ಮಸಾಲೆಯ ಪೇಸ್ಟ್ ತಯಾರಿಸಿಕೊಳ್ಳಿ. ನೆನೆಸಿದ ಅಕ್ಕಿ ಒಂದು ಕಪ್, ತೊಗರಿ ಬೇಳೆ, ಹೆಸರು ಬೇಳೆ ನೀರು ಹಾಕಿ ಕುದಿಯಲು ಬಿಡಿ. ಪ್ಯಾನಿಗೆ ಎಣ್ಣೆ, ತುಪ್ಪ ಹಾಕಿ. ಈಗ ಮಿಕ್ಸಿ ಜಾರಿಗೆ ಒಂದು ಕಪ್ ತೆಂಗಿನಕಾಯಿ ತುರಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಅರಿಶಿನ, ಧನಿಯಾ ಪುಡಿ, ಸಾರಿನ ಪುಡಿ ಮೂರು ಚಮಚ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿ ಅದಕ್ಕೆ ಗೋಡಂಬಿ ಹಾಕಿ ಸಾಂಬಾರ್ ಈರುಳ್ಳಿ ಅದಕ್ಕೆ ಸೇರಿಸಿ ಬಾಡಿಸಿ. ಮೆಣಸಿನಕಾಯಿ, ಹಸಿ ಶುಂಠಿ ಪೇಸ್ಟ್ ಹಾಕಿ ಬಾಡಿಸಿ. ಟೊಮೆಟೊ ಸೇರಿಸಿ ಬಾಡಿಸಿ. ರುಬ್ಬಿದ ಮಸಾಲೆಯ ಮಿಶ್ರಣವನ್ನು ಹಾಕಿ ಬಾಡಿಸಿಕೊಳ್ಳಿ. ಕುಕ್ಕರ್ನ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಲು ಇಡಿ. ಚೆನ್ನಾಗಿ ಕುದಿಸಿ ಮಸಾಲೆಯ ಮಿಶ್ರಣವನ್ನು ಚೆನ್ನಾಗಿ ಬೇಯಿಸಿಕೊಳ್ಳಿ. ಬೆಂದ ಅನ್ನವನ್ನು ಮ್ಯಾಶರ್ನಿಂದ ಚೆನ್ನಾಗಿ ಮೆತ್ತಗಾಗುವಂತೆ ಮಾಡಿಕೊಂಡು ಮಸಾಲೆಯ ಮಿಶ್ರಣ ಹಾಕಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಸೇರಿಸಿ ಒಂದು ಕುದಿ ಕುದಿಸಿ. ಒಗ್ಗರಣೆ ಪಾತ್ರೆಗೆ ತುಪ್ಪ ಹಾಕಿ ಬಿಸಿ ಮಾಡಿ ಸ್ವಲ್ಪ ಇಂಗು ಸಾಸಿವೆ ಹಾಕಿ. ಒಗ್ಗರಣೆಯನ್ನು ಕುಕ್ಕರ್ನಲ್ಲಿ ಕುದಿಯುತ್ತಿರುವ ಮಿಶ್ರಣಕ್ಕೆ ಹಾಕಿ ಕೊತ್ತಂಬರಿ ಸೊಪ್ಪು ಉದುರಿಸಿ. ರುಚಿ ರುಚಿಯಾದ ಟೊಮೆಟೊ ಬೇಳೆ ಬಾತ್.